National Campaign Committee for Central Legislation for Construction Labour, NCCL, ಅದ ಮೂಲಕ 2006ನೇ ಇಸ್ವಿನಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಒಂದು public interest litigation PIL file ಮಾಡಿದ್ದೀವಿ. ಏನು ಫೈಲ್ ಮಾಡಿದ್ವಿ ಅಂದರೆ, ಕಾನೂನು ಬಂದು 10 ವರ್ಷ ಆಗ್ತದೆ. ಈ ದೇಶದ ಕಟ್ತಾ ಇರುವ, ದೇಶದ ಬೆಳವಣಿಗೆಗಾಗಿ ದುಡಿತಾ ಇರುವ ಕಟ್ಟಡ ಕಾರ್ಮಿಕರ ಕಾನೂನು ಯಾವ ಸರ್ಕಾರನೂ ಜಾರಿಗೆ ತಗೊಂಡು ಬಂದಿಲ್ಲ, ಸ್ಟೇಟ್ ರೂಲ್ಸ್ನ ಫ್ರೇಮ್ ಮಾಡಿಲ್ಲ. ಅವರು ಹೇಳ್ತಾರ, ನಮ್ಮ ಕಾನೂನು ಇಂಟ್ರೊಡ್ಯೂಸ್ ಮಾಡಿದರು. ಆಮೇಲೆ ಇಡೀ ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಕೊಳಗೇರಿ ನಿವಾಸಿಗಳ ಅಭಿವೃದ್ಧಿಗೋಸ್ಕರ ಫಸ್ಟ್ ಟೈಮು 450 ಕೋಟಿ ರೂಪಾಯಿ ಪ್ಲಾನಿಂಗ್ ಕಮಿಷನ್, ಆವಾಗ ಪ್ಲಾನಿಂಗ್ ಕಮಿಷನ್ ಇತ್ತು, ಇವಾಗ ಇಲ್ಲ. ಆ ಪ್ಲಾನಿಂಗ್ ಕಮಿಷನ್ದು ಡೈರೆಕ್ಟ್ ಸೆಂಟ್ರಲ್ ಬಜೆಟು ಕೊಳಗೇರಿ ನಿವಾಸಿಗಳ ಅಭಿವೃದ್ಧಿಗೋಸ್ಕರ ಅಲಾಟ್ ಮಾಡಿದರು. ಆಮೇಲೆ ಸ್ಟೇಟ್ ಲೆವೆಲ್ನಲ್ಲಿ ಬಜೆಟ್ನು ಮಹಿಳೆಯರ, ಬಡ ಮಹಿಳೆಯರ ಅಭಿವೃದ್ಧಿಗೋಸ್ಕರ ಬಜೆಟ್ನು ಮಾಡಿದರು. ಈ ಥರ ಹಲವಾರು ಹೋರಾಟಗಳು ಮಾಡಿ 1996 ಇಸ್ವಿನಲ್ಲಿ ಕಾನೂನು.
ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ. ಕಟ್ಟಡ ಕಾರ್ಮಿಕರ ಹಣವನ್ನು ದೋಚಲು ಹೊರಟಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬಡವರ ಮೇಲೆ ಕಣ್ಣು ಹಾಕಿರುವಂತ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಕಾರ್ಮಿಕ ವಿರೋಧಿ ನೀತಿಗೆ ಹೇಳಿ ಧಿಕ್ಕಾರ. ಕಾರ್ಮಿಕರಿಗೆ ಹೊಂಚು ಹಾಕುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. POCW ಉಳಿಸಿ, ಉಳಿಸಿ. POCW ಕಾನೂನು ಉಳಿಸಿ. POCW ಕಾನೂನನ್ನು ಉಳಿಸಿ. ಇನ್ಕಿಲಾಬ್! ಇನ್ಕಿಲಾಬ್! ಬೇಕೇ ಬೇಕು. ಕಾರ್ಮಿಕರೇ ಒಂದಾಗಿ, ಕಾರ್ಮಿಕರೇ ಒಂದಾಗಿ.
ಈ ದಿನ ಫ್ರೀಡಮ್ ಪಾರ್ಕು ಬೆಂಗಳೂರಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ, ಹೋರಾಟ ಹಮ್ಮಿಕೊಂಡಿದ್ದೀರಾ, ಕಟ್ಟಡ ಕಾರ್ಮಿಕರಿಗೆ ವಸತಿ ಒದಗಿಸ್ಕೊಡ್ಬೇಕು ಅಂತ. ಭಾಳಷ್ಟು ಜನಸಂಖ್ಯೆ ಬಂದಿದ್ದೀರಾ, ತಾವು ಹಿರಿಯರಿದ್ದೀರಾ, ಇದರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಈಗ ನಾವು ಇಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ಆಲ್ ಇಂಡಿಯಾ ಲೆವೆಲ್ನಲ್ಲಿ ಎಲ್ಲ ಕಟ್ಟಡ ಕಾರ್ಮಿಕ ಸಂಘಟನೆಗಳು ನ್ಯಾಷನಲ್ ಸೆಂಟರ್ ಫಾರ್ ಲೇಬರ್ ನಾಯಕತ್ವದಲ್ಲಿ ನಾವು ಈ ಹೋರಾಟ ಮಾಡ್ತಾ ಇದ್ದೀವಿ. ಮುಖ್ಯ ಬೇಡಿಕೆ ಏನಂದರೆ, ನಮಗಂತ ಇರುವ ಪ್ರತ್ಯೇಕ ಕಾನೂನುಗಳು, ಎರಡು ಕಾನೂನುಗಳು, BOCW Act 1996, ಅದನ್ನು ಬಂದು ಕೇಂದ್ರ ಸರ್ಕಾರ ರದ್ದುಪಡಿಸಿ ನಮ್ಮ ಮಂಡಳಿನ ಹಣನೂ ಅವರು ಬಂದು ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದಾರೆ. ಪ್ರಯತ್ನಗಳು ನಡೀತಾ ಇದೆ. ಟ್ರಾನ್ಸ್ಫರ್ ಮಾಡಿ ಈ ಶರಮ್ ಪೋರ್ಟಲ್ನಲ್ಲಿ ತಗೊಂಡು ಇವತ್ತು ದಿವಸ ಇಡೀ ಭಾರತ ದೇಶದಲ್ಲಿರುವ ಕಲ್ಯಾಣ ಮಂಡಳಿನಲ್ಲಿ 1 ಲಕ್ಷ ಕೋಟಿ ರೂಪಾಯಿ ಇದೆ ಕಟ್ಟಡ ಕಾರ್ಮಿಕರ ಹಣ. ಈ ಹಣ ಬಂದು ಕೇಂದ್ರ ಸರ್ಕಾರ ಹಣ ಇಲ್ಲ, ರಾಜ್ಯ ಸರ್ಕಾರ ಹಣ ಇಲ್ಲ, ಇಲ್ಲ ಬಜೆಟ್ಟಿಂದ ಅಲಾಟ್ ಆಗಿರೋ ಹಣ ಇಲ್ಲ. ಇದು ಕಟ್ಟಡ ಕಾರ್ಮಿಕರ ಹಣ. ಕಟ್ಟಡ ಕಾರ್ಮಿಕರು ಕಟ್ತಾ ಇರೋ ಬಿಲ್ಡಿಂಗ್ನಂದು 1% ಆ ಸೆಸ್ನ ಕಲೆಕ್ಟ್ ಮಾಡಿ ಅದ್ರ ಮೂಲಕ ಬಂದಿರ್ತಕ್ಕ ಹಣನ ಬಂದು ಸರ್ಕಾರ ತಗೊಳ್ತೀನಿ ಅಂತ ಹೇಳೋದನ್ನು ನಾವು ಖಂಡಿಸ್ತಾ ಇದ್ದೀವಿ. ನಮ್ಮ ಹಣನ ತಗೊಂಡು ಬೇರೆ ಕಾರ್ಮಿಕರಿಗೆಲ್ಲ ಬಂದು ನಾವು ಸಾಮಾಜಿಕ ಭದ್ರತೆ ಕೊಡ್ತೀವಿ ಅಂತ ಹೇಳೋದನ್ನು ನಾವು ಖಂಡಿಸ್ತಾ ಇದ್ದೀವಿ. ನಮ್ಮ ಹಣ, ನಮ್ಮ ಕಾನೂನು ನಮ್ಗೆ ವಾಪಸ್ ಬೇಕು.
ಸರ್, ಇಷ್ಟು ದೊಡ್ಡ ಬೃಹತ್ ಪ್ರತಿಭಟನೆ ಮಾಡ್ತಾ ಇದ್ದೀರಾ, ಇದ್ರ ಸಂಬಂಧಪಟ್ಟದ ಉನ್ನತ ಮಟ್ಟದ ಅಧಿಕಾರಿಗಳಾಗಲಿ, ಸಚಿವರು, ಶಾಸಕರು ಯಾರಾದರೂ ಬಂದು ತಮ್ಮ ಹೋರಾಟಕ್ಕೆ ಬೆಂಬಲ ಸೂಚಿಸಿ ಮನವಿ ಪತ್ರ ಏನಾದ್ರು ತಗೊಂಡು ಹೋದ್ರ ಸರ್?
ಇಲ್ಲ, ಈಗ ಮುಖ್ಯವಾಗಿ ನಾವು ಇದು ಬಂದು ನಾವು ಫೋಕಸ್ ಮಾಡೋದು ಕೇಂದ್ರ ಸರ್ಕಾರ. ಡಿಲ್ಲಿನಲ್ಲಿನೂ ಹೋರಾಟ ನಡೀತಾ ಇದೆ. ಡಿಲ್ಲಿನಲ್ಲಿ ಅವರು ಬಂದು ನೇರವಾಗಿ ಯೂನಿಯನ್ ಲೇಬರ್ ಮಿನಿಸ್ಟರು ಹಾಗೂ ಪ್ರೈಮ್ ಮಿನಿಸ್ಟರ್ ಹತ್ರನೂ ಮೆಮೊರಾಂಡಮ್ ಕೊಡೋದಕ್ಕೆ ಎಲ್ಲ ವ್ಯವಸ್ಥೆನೂ ಮಾಡಿದ್ದಾರೆ. ಇನ್ನು ಈಗ ನಡೀತಾ ಇದೆ, ಅಲ್ಲಿನೂ ಹೋರಾಟ ನಡೀತಾ ಇದೆ. ನಡೆದ ಮೇಲೆ ಅವರು ಮೆಮೊರಾಂಡಮ್ ಅಲ್ಲಿ ಸಬ್ಮಿಟ್.
ಸರ್, ರಾಜ್ಯ ಸರ್ಕಾರದಿಂದ ಯಾರಾದರೂ ಪ್ರತಿನಿಧಿಗಳು ಬಂದಿದ್ದೀರಾ ಸರ್?
ಇಲ್ಲ, ರಾಜ್ಯ ಸರ್ಕಾರದಿಂದ ನಾವು ಬಂದು ಇಲ್ಲಿ ಅಸೆಂಬ್ಲಿ ನಡೀತಾ ಇದೆ ಈಗ ಇಲ್ಲ, ಆಮೇಲೆ ನಾವು ತಗೊಂಡು ಹೋಗಿ ಕೊಡ್ತೀವಿ ನಾವು.
ಸರಿ ಸರ್. ಸರ್, ತಮ್ಮ ಹೆಸರು?
ಈಗ ನಾವು ಗವರ್ನರ್ಗೆ ಬಂದು ಮನವಿ ಪತ್ರ.
ಓಕೆ ಸರ್, ಓಕೆ. ನಿಮ್ಮ ಹೆಸರು ಸರ್?
ಎನ್.ಪಿ. ಸ್ವಾಮಿ ಅಂತ, ನಾನು ನ್ಯಾಷನಲ್ ಸೆಂಟರ್ ಫಾರ್ ಲೇಬರ್ನ ಪ್ರಧಾನ ಕಾರ್ಯದರ್ಶಿ.
Okay sir, thank.